Om shanti. ಮಹಾಶಿವರಾತ್ರಿ ಪ್ರಯುಕ್ತ ಎಲ್ಲರೂ ಭಗವಂತನನ್ನು ನಮಸ್ಕಾರ ಮಾಡುವಾಗ ಪ್ರದಕ್ಷಿಣೆ ಹಾಕುತ್ತಾರೆ. ಸೃಷ್ಟಿಚಕ್ರದಲ್ಲಿ ಆತ್ಮನು ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಸುತ್ತುವುದರ ಸಾಂಕೇತಿಕವಾಗಿದೆ. ನೈವೇದ್ಯವನ್ನು ಮಾಡುತ್ತಾರೆ. ವಿಕಾರಿ ಗುಣಗಳನ್ನು ಅರ್ಪಿಸಿ ಸದ್ಗುಣಗಳನ್ನು ಸಂಪನ್ನರಾಗುವುದು ನೈವೇದ್ಯವಾಗಿದೆ. ಅಭಿಷೇಕ ಮಾಡುವುದು ಅಂದರೆ ಪರಮಾತ್ಮ ನಮಗೆ ಜ್ಞಾನಾಭಿಷೇಕ ಮಾಡಿದುದರ ಸಾಂಕೇತಿಕವಾಗಿದೆ. ಮಂತ್ರ ಅಂದರೆ ಮನ್ ಪ್ಲಸ್ ತ್ರ ಮಂತ್ರ, ಮನಸ್ಸನ್ನು ಕೇಂದ್ರೀಕರಿಸುವುದು ಎಂದು ಅರ್ಥ. ಆರತಿ ಮಾಡೋದು ಅಂದರೆ ಆತ್ಮಜ್ಞಾನ, ತ್ರಿಕಾಲ ಜ್ಞಾನ, ತ್ರಿಲೋಕ ಜ್ಞಾನ, ಮೂರು ಕಾಲದ ಜ್ಞಾನ, ಮೂರು ಲೋಕದ ಜ್ಞಾನದ ಪ್ರತೀಕ ಆಗಿದೆ. ಪರಮಾತ್ಮನ ಮಹಿಮೆಗಳು ಅನೇಕ. ಶಿವ ಪರಮಾತ್ಮನನ್ನು ಅನೇಕ ನಾಮಾಂಕಿತಗಳಿಂದ ಕರೆಯುತ್ತಾರೆ. ವಿಶ್ವನಾಥ ಅಂದರೆ ವಿಶ್ವದ ಸ್ಥಿತಿ ಲಯಗಳಿಗೆ ಅಧಿಪತಿಯಾದ ಪರಮಾತ್ಮನಿಗೆ ವಿಶ್ವನಾಥ, ವಿಶ್ವೇಶ್ವರೆಂಬ ಹೆಸರು ಇದೆ. ಅಮರನಾಥ, ಪರಮಾತ್ಮನು ಶಾಶ್ವತನು, ಅಜನು ಅರ್ಥಾತ್ ಅಮರನೂ ಆಗಿದ್ದಾನೆ. ಅಂದರೆ ನಂಬಿದ ಮಾನವರಿಗೆ ಅಮರ ಪದವಿಯನ್ನು ಪ ದಾತನಾಗಿದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಅಮರೇಶ್ವರ, ಅಮರನಾಥನೆಂಬ ಮಹಿಮೆ ಇದೆ. ಶಾಂತಿಯ ಸಾಗರ, ಸುಖ ಸಾಗರ, ಪ್ರೇಮ ಸಾಗರ, ದಯಾಸಾಗರ ಹಾಗೂ ಕಲ್ಯಾಣಕಾರಿ ಗುಣಗಳಿಗೆ ಪರಮಾತ್ಮನು ಸಾಗರನಾಗಿದ್ದಾನೆ. ಬೇಡಿ ಬೇಡಿದ ಮಾನವನಿಗೆ ಶಾಂತಿ, ಸುಖ, ಪ್ರೇಮ, ದಯೆಗಳನ್ನು ದಯಪಾಲಿಸುತ್ತಾನೆ. ಪರಮಾತ್ಮ ಪತಿತ ಪಾವನ. ಪತಿತನಾದ ಸೃಷ್ಟಿಯನ್ನು ಅಂದರೆ ಮಾನವನನ್ನು ತಾನು ಪಾವನ ಮಾಡುವನ, ಆದ್ದರಿಂದ ಪರಮಾತ್ಮನಿಗೆ ಪತಿತ ಪಾವನೆಂದು ಮಹಿಮೆ ಇದೆ. ಜ್ಞಾನೇಶ್ವರ, ಪರಮಾತ್ಮನು ಜ್ಞಾನ ನೇತ್ರವೆಂಬ ತ್ರಿನೇತ್ರವನ್ನು, ಮೂರನೇ ಕಣ್ಣನ್ನು ನೀಡುವ ತ್ರಿಕಾಲದರ್ಶಿಯಾಗಿದ್ದಾನೆ. ಪರಮಾತ್ಮನು ವಿಶ್ವದ ಈಶ್ವರೀಯ ಜನ್ಮಸಿದ್ಧ ಅಧಿಕಾರಗಳಲ್ಲಿ ಜ್ಞಾನವೇ ಪರಮಶ್ರೇಷ್ಠ. ಜ್ಞಾನಗಳಲ್ಲಿ ಹಲವು ವಿಧ. ಸಮಾಜ ಜ್ಞಾನ ಅಂದರೆ ಸಮಾಜಶಾಸ್ತ್ರ ತಿಳಿದಿದ್ದಾರೆ. ಸುಜ್ಞಾನ ಹಿರಿಯರು ತಿಳಿದಿದ್ದಾರೆ. ವಿಜ್ಞಾನ ವಿಜ್ಞಾನಿಗಳು ತಿಳಿದಿದ್ದಾರೆ. ಬ್ರಹ್ಮಜ್ಞಾನ ತಪಸ್ವಿಗಳು ತಿಳಿದಿದ್ದಾರೆ. ರುದ್ರಜ್ಞಾನ ತಿಳಿದಿರುವವರು ರುದ್ರನೇ ಅರ್ಥಾತ್ ಈಶ್ವರನೇ ಆಗಿದ್ದಾನೆ. ರುದ್ರಜ್ಞಾನ ಎಂದರೆ ವಿಶ್ವದ ಸೃಷ್ಟಿ ಸ್ಥಿತಿ ಲಯದ ಜ್ಞಾನ, ಸ್ಥಾಪನೆ ಪಾಲನೆ ವಿನಾಶದ ಜ್ಞಾನ, ಆದಿ ಮಧ್ಯ ಅಂತ್ಯದ ಸೃಷ್ಟಿಯ ಜ್ಞಾನ, ಅನಾದಿ ಸೃಷ್ಟಿ ನಾಟಕದ ಹಿಂದಿನ ಇಂದಿನ ಮುಂದಿನ ಜ್ಞಾನ, ಭೂತ ಭವಿಷ್ಯತ್ ವರ್ತಮಾನದ ಜ್ಞಾನ, ದೇವ ಜೀವ ಜಗತ್ತಿನ ಜ್ಞಾನ. ಇದೇ ಈಶ್ವರೀಯ ಜ್ಞಾನ ರುದ್ರಜ್ಞಾನವಾಗಿದೆ. ಇದನ್ನು ಈಶ್ವರನೇ ತಿಳಿಸಿದ್ದಾನೆ. ತಿಳಿದಿರೋನೇ ಬೋಧಿಸಬೇಕಾಗುತ್ತದೆ. ಈಶ್ವರನಲ್ಲದೆ ಸತ್ಯ ಜ್ಞಾನವನ್ನು ಬೋಧಿಸಲು ಅನ್ಯರು ಅಸಮರ್ಥರು. ಆದ್ದರಿಂದ ಪರಮಾತ್ಮನೇ ಸತ್ಯಗೀತಾ ಜ್ಞಾನ ಬೋಧಿತನಾಗಿದ್ದಾನೆ.
ಪರಮಾತ್ಮನು ತ್ರಯಂಬಕೇಶ್ವರ ಎಂದು ಕರೆಯುತ್ತೇವೆ. ತ್ರಿ ಎಂದರೆ ಮೂರು, ಅರ್ಥಾತ್ ಬ್ರಹ್ಮ ವಿಷ್ಣು ಶಂಕರ. ಅಂಬ ಎಂದರೆ ಹೆತ್ತವರು ಅಥವಾ ತಾಯಿ ಅಂತಲೂ, ಈಶ್ವರ ಎಂದರೆ ಒಡೆಯ ಅಥವಾ ತಂದೆ ಎಂದು ಬ್ರಹ್ಮ ವಿಷ್ಣು ಶಂಕರರೆಂಬ ತ್ರಿಮೂರ್ತಿಗಳನ್ನು ರಚನೆ ಮಾಡಿದ್ದರಿಂದ ಶಿವ ಪರಮಾತ್ಮನಿಗೆ ತ್ರ್ಯಂಬಕೇಶ್ವರನೆಂಬ ಲಿಂಗವನ್ನು ಸ್ಥಾಪನೆ ಮಾಡಿ ಪೂಜಿಸಿದ್ದೇವೆ. ಇದು ಸಹಸ್ರನಾಮಾವಳಿಯಲ್ಲಿ ಒಂದಾಗಿದೆ. ತ್ರಯಂಬಕೇಶ್ವರಾಯ ನಮಃ ಎಂದು ಸ್ತುತಿಸಿ ಪರಮಾತ್ಮನ ಕರ್ತವ್ಯವನ್ನು ನೆನಪು ಮಾಡುತ್ತೇವೆ. ತ್ರಿಮೂರ್ತಿಯೇ ನಮಃ. ಬ್ರಹ್ಮ ವಿಷ್ಣು ಶಂಕರ ತ್ರಿಮೂರ್ತಿ ರಚನೆ ಮಾಡಿದ್ದರಿಂದ ಸಹಸ್ರನಾಮಾವಳಿಯಲ್ಲಿ ಇದು ಒಂದಾಗಿದೆ. ಪಶುಪತೇಶ್ವರ ಸರ್ವರ ರಚಯಿತ ಮತ್ತು ಸರ್ವರ ಶಕ್ತಿವಂತನಾದ ಶಿವ ಪರಮಾತ್ಮನಿಗೆ ಪಶುವನ್ನು ತನ್ನ ವಾಹನನಾಗಿ ಮಾಡಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ. ಇದರ ರಹಸ್ಯವೇನೆಂದರೆ ಈ ಸೃಷ್ಟಿಯ ಎಲ್ಲ ಮನುಷ್ಯರು ಪ್ರಾಣಿ ಸಮಾನ ಬುದ್ಧಿಯುಳ್ಳವರಾದಾಗ ಪಶು ಸಮಾನ ಬುದ್ಧಿಯವರಿದ್ದಾಗ ಕಲ್ಲು ಬುದ್ಧಿ ಅಂತ ಹೇಳಬಹುದು. ಪಶು ಸಮಾನ ಬುದ್ಧಿಯುಳ್ಳ ಮಾನವನಿಗೆ ಸರ್ವಜ್ಞನಾದ ಈಶ್ವರನು ಪಾರಸ್ ಬುದ್ಧಿಯುಳ್ಳ ಮಾನವರಾಗಿ ಮಾಡಲು, ಅಂದರೆ ಪಶು ಸಮಾನ ಬುದ್ಧಿಯುಳ್ಳ ಒಬ್ಬ ಸಾಧಾರಣ ಮನುಷ್ಯನಾದ ದಾದಾ ಲೇಖರಾಜ್ ಶರೀರದಲ್ಲಿ ಪರಮಾತ್ಮನು ಪರಕಾಯ ಪ್ರವೇಶ ಮಾಡಿ ಅದರ ಸಾಂಕೇತಿಕವಾಗಿ ಭಕ್ತಿ ಮಾರ್ಗದಲ್ಲಿ ಪಶುವನ್ನು ಈಶ್ವರನ ಎದುರಿಗೆ ಇಟ್ಟಿರುತ್ತಾರೆ. ಪರಮಾತ್ಮ ರಾಮನಂತೆ ಕೃಷ್ಣನಂತೆ ಅವತಾರ ಪಡೆದು ಹಿಂಸಾಯುದ್ಧ ಮಾಡುವುದಿಲ್ಲ ಮತ್ತು ಅಹಿಂಸಾ ಪರಮೋ ಧರ್ಮ ಎಂದು ಹೇಳುವರು. ಧರ್ಮಾತ್ಮರು, ಸಮಾಜ ಸುಧಾರಕರು ಕೆಲವರು ಶಿಲುಬೆ ಏರಿದರು, ಕೆಲವರು ಕಷ್ಟ ಕಾರ್ಪಣ್ಯ ಅನುಭವಿಸಿದರು, ಕೆಲವರು ದುರ್ಮರಣಗೈದರು. ಅದಕ್ಕೋಸ್ಕರ ಸುಖ ಸಾಗರ ಪರಮಾತ್ಮ ಎಂದೂ ದುಃಖ ರೂಪದಲ್ಲಿ ಬರುವುದಿಲ್ಲ. ಅಂದರೆ ದೇವಾತ್ಮರಂತೆ ಮಹಾತ್ಮರಂತೆ ಅವತರಿಸಿ ಕ್ಷಣ ಮಾತ್ರದಲ್ಲಿ ಅಸುರಿ ಸೃಷ್ಟಿಯನ್ನು ಸುರ ಸೃಷ್ಟಿಯನ್ನಾಗಿಸುವುದಿಲ್ಲ. ಏಕೆಂದರೆ ಪರಮಾತ್ಮನು ಯಕ್ಷಿಣಿಗಾರನಲ್ಲ, ಮಂತ್ರಗಾರನಲ್ಲ, ಕ್ಷಣದಲ್ಲಿ ನರಕವನ್ನು ಸ್ವರ್ಗವನ್ನಾಗಿ ಮಾಡುವಂಥ ಜಾದೂಗಾರನಲ್ಲ. ಪರಮಾತ್ಮನಿಗೆ ಮಹಿಮೆ ಈಶ್ವರಾಯ ನಮಃ, ವಿಶ್ವೇಶ್ವರಾಯ ನಮಃ, ಜಗನ್ನಾಥಾಯ ನಮಃ, ತ್ರಿಮೂರ್ತಾಯ ನಮಃ, ಇವುಗಳಲ್ಲಿ ಮಂತ್ರಗಾರಾಯ ನಮಃ, ಯಕ್ಷಿಣಿಗಾರಾಯ ನಮಃ, ಜಾದೂಗಾರಾಯ ನಮಃ ಎಂಬ ಮಹಿಮೆಗಳು ಸೇರಿ ಬಿಡುತ್ತಿದ್ದವು. ಆದ್ದರಿಂದ ಯಕ್ಷಿಣಿಗಾರನಂತೆ ಬಂದು ವಿಶ್ವ ಕಲ್ಯಾಣ ಮಾಡುವುದಿಲ್ಲ. ಪರಮಾತ್ಮ ಮುಕ್ತಿ ಜೀವನ್ಮುಕ್ತಿ ವಿಧಾತ. ಪರಮಾತ್ಮನ ಅವತರಣೆಯ ಉದ್ದೇಶ ಮನುಷ್ಯಾತ್ಮರಿಗೆ ಮುಕ್ತಿ ಮತ್ತು ಜೀವನ್ಮುಕ್ತಿಗಳನ್ನು ಅರ್ಥಾತ್ ಈಶ್ವರೀಯ ಜನ್ಮಸಿದ್ಧ ಅಧಿಕಾರ ಕೊಡುವುದಾಗಿದೆ. ಪರಮಾತ್ಮನು ಜ್ಞಾನ ಸಾಗರ. ಪರಮಾತ್ಮನು ಜ್ಞಾನೇಶ್ವರನು. ಜ್ಞಾನ ನೇತ್ರವೆಂಬ ತ್ರಿನೇತ್ರವನ್ನು, ಮೂರನೇ ಕಣ್ಣನ್ನು ನೀಡುವ ತ್ರಿಕಾಲದರ್ಶಿಯಾಗಿದ್ದಾನೆ. ಪರಮಾತ್ಮನು ವಿಶ್ವದ ಆದಿ ಮಧ್ಯ ಅಂತ್ಯಗಳನ್ನು ತಿಳಿದಿದ್ದಾನೆ.
ಸೃಷ್ಟಿಯ ಸ್ಥಿತಿ ಲಯಗಳನ್ನು ತಿಳಿದಿದ್ದಾನೆ. ವಿಶ್ವದ ಸಕಲ ಜೀವಾತ್ಮರ ಹಿಂದಿನ, ಇಂದಿನ ಹಾಗೂ ಮುಂದಿನ ಆಗುಹೋಗುಗಳನ್ನು ಅರಿತಿದ್ದಾನೆ. ಭೂತ, ಭವಿಷ್ಯತ್, ವರ್ತಮಾನಗಳನ್ನು ತಿಳಿದಿದ್ದಾನೆ. ಪರಮಾತ್ಮನಿಗೆ ಜ್ಞಾನೇಶ್ವರನೆಂತಲೂ ಮಹಿಮೆ ಇದೆ. Om shanti. ಓಂ ನಮಃ ಶಿವಾಯ.